ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಸೇವೆ ಸಲ್ಲಿಸಲು ಹೆಮ್ಮೆಯಾಗುತ್ತಿದೆ: ಗೀತಾ ಶಿಕಾರಿಪುರ್ ಮತ್ತು ದೇವಕ್ಕ ಕೆರೆಮನೆ ಮನದ ಮಾತು. ದಾಂಡೇಲಿ ನವರಾತ್ರಿ ಉತ್ಸವ ಇದು ದಾಂಡೇಲಿಗರ ಹಬ್ಬ. ದೇವಿಯ ಆರಾಧನೆಯ ಈ ಪುಣ್ಯ ಕಾರ್ಯದಲ್ಲಿ ಸೇವೆ ಸಲ್ಲಿಸಲು ನಮಗೆ ಅತೀವವಾದ ಹೆಮ್ಮೆ ಇದೆ ಎಂದು ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಪ್ರತಿದಿನ ಕಾರ್ಯಕ್ರಮ ಆರಂಭವಾಗಿ ಮುಕ್ತಾಯವಾಗುವವರೆಗೆ ತಮ್ಮನ್ನು ತಾವು ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳುತ್ತಿರುವ ಗೀತಾ ಶಿಕಾರಿಪುರ್ ಮತ್ತು ದೇವಕ್ಕ ಕೆರೆಮನೆ ಅವರು Sandesh News9 ಜೊತೆ ದಾಂಡೇಲಿ ನವರಾತ್ರಿ ಉತ್ಸವದ ಬಗ್ಗೆ ಹರ್ಷ ವ್ಯಕ್ತಪಡಿಸಿ ಮಾತನಾಡಿದ್ದು ಹೀಗೆ.
ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಸತತವಾಗಿ ಬೆಳಿಗ್ಗೆ ಆರಂಭವಾದಾಗಿನಿಂದ ಸಂಜೆ ಮುಕ್ತಾಯ ಆಗುವವರೆಗೆ ಇರುವಂಥ ಹೆಣ್ಮಕ್ಳು, ಸಹೋದರಿಯರು ಒಬ್ಬರು ತಾಯಿ ಸಮಾನರು. ಒಬ್ಬರು ಗೀತಾ ಶಿಕಾರಿಪುರ್, ಇನ್ನೊಬ್ಬರು ನಮ್ಮ ಹೆಸರು ಹೇಳೋದಕ್ಕಿಂತ ನಮ್ಮ ಅಮ್ಮ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಏನು ಹೇಳ್ತೀರಿ? ಭಾಳ ಖುಷಿ ಆಗುತ್ತೆ ನಿಮ್ಮ ಸೇವೆ, ದೇವಿಯ ಆರಾಧನೆಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು. ಅಮ್ಮವರಿಗೆ ಅಮ್ಮ ಅಂತ ಹೇಳಿದ ಕೂಡಲೇ ಹೆಸರು ಮರ್ತಿರಬೇಕು ಅಂತ ತಿಳ್ಕೊಂಡ್ರು ದೇವಕ್ಕ ಕೆರೆಮನೆಯವರು. ಹೇಳಿ ಗೀತಾ ಶಿಕಾರಿಪುರವರು, ಏನು ಹೇಳ್ತೀರಿ?
ಕಳೆದ 2 ವರ್ಷದಿಂದ ನಾವು ತುಂಬ ಚೆನ್ನಾಗಿ ನವರಾತ್ರಿ ಉತ್ಸವವನ್ನು ಮಾಡ್ತಾ ಬಂದಿದ್ದೇವೆ. ಇದು ಮೂರನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡಿದ್ದೇವೆ. ಮೊದಲನೇ ದಿನದಿಂದ ಇವತ್ತು ಐದನೇ ದಿನಕ್ಕೆ ನಾವು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ಪ್ರತಿಯೊಂದನ್ನು, ಬೆಳಗ್ಗೆ ಪೂಜೆಯಿಂದ ಹಿಡಿದು ಸಂಜೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಿಳಾ ಸಾಧಕರಿಗೆ ಸನ್ಮಾನ ಮಾಡೋದು, ರಂಗೋಲಿ ಕಾಂಪಿಟೇಷನ್ಸು, ಇಲ್ಲಿ ದಾಂಡಿಯ ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ನಡೀತಾ ಇದೆ. ಇದೇ ರೀತಿ 9 ದಿನವೂ ಚೆನ್ನಾಗಿ ನಡೀಲಿ, ಆ ತಾಯಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ, ದಾಂಡೇಲಿಯ ಪ್ರತಿಯೊಂದು ಜನರಿಗೂ ಇದು ಒಳ್ಳೆಯದಾಗಲಿ ಅಂತ ಹೇಳಿ ಹೇಳ್ತಾ ನಾನು ನವರಾತ್ರಿ ಉತ್ಸವಕ್ಕೆ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೇಳಿ.
ನಾನು ಮೊನ್ನೆಯಿಂದ ಗಮನಿಸ್ತಾ ಇದ್ದೇನೆ, ಅಶ್ವಿನಿ ಬಾಲಮಣಿ ಮತ್ತು ಗೀತಾ ಶಿಕಾರಿಪುರ್ ಜೋಡಿ ಹಕ್ಕಿಗಳಂಗೆ ಕೆಲಸವನ್ನು ಮಾಡ್ತಾ ಇರೋದು ಭಾಳ ಖುಷಿ ಅನ್ನಿಸ್ತು. ಬಹುಶಃ ಇದು ನವರಾತ್ರಿ ಉತ್ಸವದ ಕೆಲಸ ಎನ್ನುವುದಕ್ಕಿಂತಲೂ, ಇದು ಕೆಲಸ ಎನ್ನುವುದಕ್ಕಿಂತಲೂ ದೇವಿಯ ಆರಾಧನೆ ಅಂತ ಭಾವಿಸ್ಕೊಳ್ಳೋದು. ನಿಜವಾಗಿಯೂ ದೇವಿಯ ಆರಾಧನೆ. ಜಗನ್ಮಾತೆ ಶ್ರೀ ದುರ್ಗಾಮಾತೆಯು ನಿಮಗೆ ಸಕಲ ರೀತಿಯಿಂದ ಅನುಗ್ರಹಿಸಲಿ, ಸದಾ ನೆಮ್ಮದಿಯನ್ನು ಕೊಡಲಿ, ಸಂತೃಪ್ತಿಯನ್ನು ಕೊಡಲಿ, ಉತ್ತಮವಾದಂಥ ಸದೃಢವಾದಂಥ ಆರೋಗ್ಯವನ್ನು ಕೊಡಲಿ ಅಂತ ಆಶಿಸ್ತಾ, ಈಗ ನಮ್ಮ ಜೊತೆ ಲೀಡರ್ ಅಮ್ಮ, ದಾಂಡೇಲಿಯ ಲೀಡರ್, ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿರುವವರು. ಅದು ಜನಜಾಗೃತಿ ವೇದಿಕೆಯ ಮದ್ಯವರ್ಜನ ಶಿಬಿರ ಇರ್ಬೋದು, ಭಜನಾ ಕಾರ್ಯಕ್ರಮ ಇರ್ಬೋದು, ದೇವಸ್ಥಾನದ ಸತ್ಯನಾರಾಯಣ ಪೂಜೆ ಇರ್ಬೋದು, ಅರಿಶಿನ ಕುಂಕುಮ ಕಾರ್ಯಕ್ರಮ ಇರ್ಬೋದು, ಅಥವಾ ಪಕ್ಷದ ಕಾರ್ಯಕ್ರಮ ಇರ್ಬೋದು. ಸದಾ ಲವಲವಿಕೆಯ ಅಮ್ಮ ದೇವಕ್ಕ ಅವರು, ಏನು ಹೇಳ್ತೀರಿ?
ಈ ಉತ್ಸವ ಒಳಗೆ ನಾವು ಉತ್ಸವದಿಂದ ಮನೆ ಮಠ ಬಿಟ್ಟು, ಕೆಲಸ ಬಗ್ಸಿ ಎಲ್ಲ ಬಿಟ್ಟು ಇದಕ್ಕೊಂದು ನಾವು ತೊಡಗಿಸ್ಕೊರಕಂತ ಹೇಳಿದ್ರೆ ನಮಗೊಂದು ಖುಷಿ. ಇಲ್ಲಿ ಬಂದು ತಾಯಿ ಸೇವೆ ಮಾಡೋದು, ಜನರು ಯಾವಾಗ ಒಟ್ಟು ಒಟ್ಟು ಕೂಡಿಸಿ ಪ್ರತಿಯೊಂದಕ್ಕೂ. ಇಲ್ಲ ಅಲ್ಲಿ ಮನೆ ಒಳಗೆ ನಮ್ಗೆ ಇರ್ಲಿಕ್ಕೆ ಆಗ್ತಾಯಿಲ್ಲ. ಇಲ್ಲಿ ಎಷ್ಟು 10 ಗಂಟೆ ಯಾವಾಗ ಆಗ್ತೈತೋ, ಬೆಳಗಿನ ಪೂಜೆ ಯಾವಾಗ, ಸಾಯಂಕಾಲ ಆದ ಕೂಡಲೇ 6 ಗಂಟೆಗೆ ಕೋಲಾಟ ಯಾವಾಗ, ಹೀಗೆಲ್ಲ ಕಾರ್ಯಕ್ರಮ ಮಾಡ್ತಾ ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡ, ಮಹಿಳೆಯರನ್ನು ಒಟ್ಟುಗೂಡಿಸ್ಕೊಂಡ, ಗೀತಾ ಶಿಕಾರಿಪುರ ಇರ್ಬೋದು, ಅಶ್ವಿನಿ ಬಾಲ್ಮನಿ ಇರ್ಬೋದು.
ಭಾಳಷ್ಟು ಹೆಣ್ಮಕ್ಳು, ನಮಗೆ ಎಲ್ಲರನ್ನ ಇಂಟ್ರ್ವ್ಯೂ ಮಾಡಲಿಕ್ಕೆ ಆಗದೇ ಇರ್ಬೋದು, ಬಟ್ ಎಲ್ಲ ಮಹಿಳೆಯರು, ಸಹೋದರಿಯರು ಭಾಳ ಭಕ್ತಿಯಿಂದ, ಪ್ರೀತಿಯಿಂದ, ವಾತ್ಸಲ್ಯದಿಂದ, ಅಭಿಮಾನದಿಂದ ನಮ್ಮೂರಿನ ಹಬ್ಬ, ನಮ್ಮ ಮನೆಯ ಹಬ್ಬ, ನಮ್ಮ ಮನೆಯ ಕಾರ್ಯಕ್ರಮ ಅಂತೇಳಿ ತೊಡಗಿಸಿಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಜಗನ್ಮಾತೆ ಸದಾ ಅನುಗ್ರಹ ಮಾಡಲಿ, ಜಗನ್ಮಾತೆ ಅವರಿಗೆ ಎಲ್ಲ ರೀತಿಯ ಒಳಿತನ್ನು ದಯಪಾಲಿಸಲಿ ಅಂತೇಳಿ ಪ್ರಾರ್ಥಿಸ್ತಾ, ದೇವಕ್ಕವ್ರು, ನೀವು ದಾಂಡಿಯಾ ಆಡುವುದು ಯಾವಾಗ?
ಸರ್, ನಾ ದಾಂಡೆ ಆಡಿದೆಯಲ್ಲ, ನಾನು ಆಡಿದೆ ದಾಂಡೆ. ಆದರೆ ನನಗೆ ಅಷ್ಟೊಂದು ಬರೋದಿಲ್ಲ. ಆದರೂ ದೇವಿದಂತ ಹೇಳಿ ಒಂದು ನಾಲ್ಕು ಹೆಜ್ಜೆ ಹಾಕ್ತೇನೆ ನಾನು.
Thank you.